ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ನಿಮಗೆ ಚತುರ್ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ಕುಂಭರಾಶಿ ಜಾತಕರಿಗೆ ನಿಜವಾದ ಆಟ ಆರಂಭ, ಅಂದ್ರೆ ರಾಜಯೋಗದಂತಹ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಒಳ್ಳೆ ಟೈಮ್ ಅನ್ನೋದು ಆರಂಭ ಆಯ್ತು. ಗುರುಜಿ, ನನ್ನ ಕುಂಭರಾಶಿ, ನನಗೆ ಸಾಡೆ ಸಾತಿ ನಡೀತಾ ಇದೆ, ಜನ್ಮ ರಾಶಿಯಲ್ಲಿ ಶನಿ, ಅದಿಂಗೆ ನಂಗೆ ಟೈಮ್ ಚೆನ್ನಾಗಾಗುತ್ತೆ. ನೋಡಿ, ಹನ್ನೆರಡನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿ ವಕ್ರತ್ಯಾಗವನ್ನ ಮಾಡ್ಬಿಡ್ತಾನೆ. ಆಮೇಲೆ ಗೋಚಾರದಲ್ಲಿ ಗ್ರಹಗಳು ಕೂಡ ಶುಭ ಫಲ ಕೊಡ್ತಾರೆ. ಸಾಡೆ ಸಾತಿ ಅಂತ ಯಾವಾಗ್ಲೂ ಕೂಡ ಕಷ್ಟ ಇರಲ್ಲ. ಕೆಲವೊಂದು ಸಮಯದಲ್ಲಿ ಗ್ರಹಗಳು ನಮಗೆ ಶುಭ ಫಲಗಳನ್ನ ಕೊಡ್ತಾರೆ. ಮನುಷ್ಯನಿಗೆ ಭಗವಂತ ಎಪ್ಪತ್ತು ಪರ್ಸೆಂಟ್ ಸುಖ ಕೊಟ್ಟು ಒಂದು ಮೂವತ್ತು ಪರ್ಸೆಂಟ್ ದುಃಖ ಕೊಟ್ಟರು ಕೂಡ ನಾವು ಅನ್ಕೊಳ್ಳೋದು ನಮ್ಮ ಜೀವನದಲ್ಲಿ ನಾವು ಕಷ್ಟನೇ ಜಾಸ್ತಿ ಅನುಭವಿಸಿದೀವಿ, ಸುಖ ಕಡಿಮೆ ಅಂತ ನಾವು ಅನ್ಕೊಂತೀವಿ. ಆದ್ರೆ ದೇವರು ಸುಖವನ್ನೇ ಜಾಸ್ತಿ ಕೊಟ್ಟಿರ್ತಾನೆ ಅನ್ನೋದನ್ನ ನಾವು ಮರಿಬಾರ್ದು. ಹಾಗಾದ್ರೆ ಕುಂಭರಾಶಿಯವರಿಗೆ ಏನೇನು ಅಂತ ರಾಜಯೋಗದಂತಹ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ, ದೀಪಗಳ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆಲ್ಲ ದೀಪಾವಳಿ ಹಬ್ಬದ ಜೊತೆಗೆ ಒಳ್ಳೆ ಯೋಗ ಅನ್ನೋದು ಆರಂಭ ಆಗ್ತಾ ಇದೆ. ಹಾಗಾದ್ರೆ ಕುಂಭರಾಶಿಯವರಿಗೆ ಯಾವ್ಯಾವ ರೀತಿ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮಗೆ ಯೋಗಕಾರಕನಾದಂತಹ ಶುಕ್ರ, ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ಶುಕ್ರ ನಿಮಗೆ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮನೆಯಿಂದ ಲಾಭ, ತಾಯಿಯಿಂದ ಲಾಭ, ವಾಹನಗಳಿಂದ ಲಾಭ. ನೀವೇನೋ ವಾಹನಗಳು ಬಾಡಿಗೆ ಬಿಟ್ಟಿರ್ತೀರಾ, ಓಲಾ ಊಬರ್ ಬಿಟ್ಟಿರ್ತೀರಾ, ಅಥವಾ ಟೂರ್ ಮಾಡ್ತೀರಾ, ಇಂಟರ್ನ್ಯಾಷನಲ್ ಟೂರ್ ಮಾಡ್ತೀರಾ, ಅಥವಾ ನ್ಯಾಷನಲ್ ಟೂರ್ಸ್ ಮಾಡ್ತೀರಾ. ನಿಮ್ಮ ವೆಹಿಕಲ್ಗಳು ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದೇ ವಾಹನಗಳಾಗಿರ್ಬೋದು, ಅದರಿಂದ ಕುಂಭರಾಶಿ ಜಾತಕರಿಗೆ ಲಾಭವೇ ಲಾಭ ಅನ್ನೋದು ನೀವು ನೋಡ್ತೀರಾ. ವಾಹನಗಳಿಂದ ಲಾಭ, ಸ್ತ್ರೀಯಿಂದ ಲಾಭ. ನಿಮ್ಮ ಹಣ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅಲ್ಲಿ ನಿಮಗೆ ಹೆಚ್ಚು ಬೋನಸ್ಸು, ಡಿವಿಡೆಂಟ್ಗಳು ಬಂದಾಗ ಖುಷಿಯೋ ಖುಷಿ. ಯಾವ ಕಂಪನಿಗಳಿಂದ ಶೇರ್ ತಗೊಂಡಿರ್ತೀರೋ ಅಲ್ಲಿ ನಿಮಗೆ ಲಾಭ ಅನ್ನೋದನ್ನ ಕುಂಭರಾಶಿ ಜಾತಕರು ಕಂಡುಕೊಳ್ತೀರಿ. ಸ್ನೇಹಿತರಿಂದ ನಿಮಗೆ ಲಾಭ ಉಂಟಾಗತ್ತೆ. ನೀವು ಅನ್ಕೊಂಡಂತಹ ಎಲ್ಲಾ ಆಸೆ ಆಕಾಂಕ್ಷೆಗಳು, ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರಾಪಂಚಿಕ ಆಸೆ ಇರುತ್ತೆ. ಯಾಕೆಂದ್ರೆ ನಾವೆಲ್ಲ ಆತ್ಮಗಳು ಶರೀರ ಜೊತೆಗೆ ಇರೋದ್ರಿಂದ ನಮಗೆ ನೋಡೋದು, ತಿನ್ನೋದು, ಕೇಳಿಸ್ಕೊಳ್ಳೋದು, ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋದು, ವಾಹನಗಳಲ್ಲಿ ಓಡಾಡಬೇಕು, ಇವೆಲ್ಲ ಸುಖ ಕೊಡೋರೆ ಶುಕ್ರ. ಅದಕ್ಕೆ ಲೌಕಿಕ ಸುಖ ಕೊಡೋನೆ ಶುಕ್ರ. ಅದನ್ನ ಪ್ರಾಪಂಚಿಕ ಸುಖ ಅಂತೀವಿ. ಆ ಪ್ರಾಪಂಚಿಕ ಸುಖ ಅನ್ನೋದಕ್ಕೆ ಹನ್ನೊಂದನೇ ಮನೆ ಅಂದ್ರೆ ಆಸೆ ಆಕಾಂಕ್ಷೆಗಳು, ಡಿಸೈರ್ಸ್ ಅಂತೀವಿ. ಅದೆಲ್ಲ ನಿಮ್ದು ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್, ನಿಮ್ಮ ಆಸೆಗಳು ಆಕಾಂಕ್ಷೆಗಳು. ಆಸೆ ಎಲ್ಲಿರುತ್ತೋ ಆಸೆಯೇ ದುಃಖಕ್ಕೆ ಮೂಲ ಅಂತಾರೆ. ಆದ್ರೆ ಆಸೆಗಳೆಲ್ಲ ಫುಲ್ಫಿಲ್ಮೆಂಟ್ ಆಗ್ಬಿಟ್ರೆ ದುಃಖ ಎಲ್ಲಿರುತ್ತೆ? ಸುಖ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಅಕ್ಕನಿಂದ ಸುಖ ಸಂತೋಷ, ಸ್ನೇಹಿತರಿಂದ ಸುಖ ಸಂತೋಷ, ಅಳಿಯ ಇದ್ರೆ ಅಳಿಯನಿಂದ ಸುಖ ಸಂತೋಷ, ಅಥವಾ ಸೊಸೆ ಇದ್ರೆ ಸೊಸೆಯಿಂದ ಸುಖ ಸಂತೋಷ, ಲಾಭ ಜಯ ಅನ್ನೋದು ನೀವು ಕಂಡುಕೊಳ್ತೀರಿ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳಿಬೇಕು ಅಂತ ನಿಮಗಿದ್ರೆ ಅದರಲ್ಲೂ ಕೂಡ ಬೆಳೆಯುವ ಸಾಧ್ಯತೆಗಳು ಕುಂಭರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ. ಚತುರ್ಥ ಸ್ಥಾನದಲ್ಲಿ ಗುರು ವಕ್ರಿಯಾಗಿದ್ದಾನೆ. ಈ ತಿಂಗಳಲ್ಲಿ ಶನಿ ವಕ್ರ ತ್ಯಾಗವನ್ನ ಮಾಡಿ ನಿಮಗೆ ದುಃಖ ದೂರ ಆಗುತ್ತೆ. ಅಲ್ಪ ಸ್ವಲ್ಪ ದುಃಖ ಇದ್ರೂ ಕೂಡ ಮಾನಸಿಕ ದುಃಖ ಅನ್ನೋದು ಸ್ವಲ್ಪ ಶನಿ ಕೊಟ್ಟೆ ಕೊಟ್ಟಿರ್ತಾನೆ. ಸಾಡೆ ಸಾತಿನಲ್ಲಿ ದುಃಖ ದೀನೇಶಾತ್ಮಜಃ ಅಂತೀವಿ ಶನಿ ಮಹಾತ್ಮನ್ನ. ಆದರೂ ದುಃಖ ಇದ್ರೂ ಕೂಡ ಆ ದುಃಖದಲ್ಲೇ ನಗು, ಸಂತೋಷ ಅದನ್ನ ಅನುಭವಿಸುವಂತಹ ಯೋಗವನ್ನ ಶುಕ್ರ ಈ ತಿಂಗಳಲ್ಲಿ ನಿಮ್ಗೆ ಪ್ರಾಪ್ತಿ ಮಾಡ್ತಾನೆ. ಆಮೇಲೆ ಶುಕ್ರ ಮೂಲಾ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ ಸಂಚಾರ. ಪೂರ್ವಾಷಾಢ ನಕ್ಷತ್ರದ ಸಂಚಾರ ಆಗ್ಬೇಕಾದ್ರೆ ಇನ್ನ ಎಲ್ಲ ಅನುಕೂಲಗಳು ಆಗುತ್ತೆ. ಕೇತು ನಕ್ಷತ್ರದಲ್ಲಿ ಮೂಲ ನಕ್ಷತ್ರದ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಅಜ್ಜಿ ಅಥವಾ ನಿಮ್ಮ ತಾತ ಪೂರ್ವಜರಿಂದನೂ ಕೂಡ ನಿಮಗೆ ಅನುಕೂಲಗಳನ್ನ ನೀವು ಕಂಡುಕೊಳ್ಕೋಬಹುದು ಕುಂಭರಾಶಿ ಜಾತಕರು. ಮಂಗಳ ಕೂಡ ಆರನೇ ಮನೆಯಲ್ಲಿರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ, ರೋಗಗಳು ದೂರ ಆಗುತ್ತೆ, ದಾರಿದ್ರ ಅನ್ನೋದು ನಾಶ ಆಗುತ್ತೆ, ಅನುಕೂಲಗಳು ಕಂಡು ಬರುತ್ತೆ. ಸೂರ್ಯ ಕೂಡ ದಶಮ ಭಾವದಲ್ಲಿ ಅತ್ಯಂತ ಶುಭ ಫಲಗಳನ್ನ ಕುಂಭರಾಶಿಗೆ ಕೊಡ್ತಾನೆ. ಬುಧ ಕೂಡ ದಶಮ ಭಾವದಲ್ಲಿ ಶುಭ ಫಲಗಳನ್ನ ನಿಮಗೆ ಕೊಡ್ತಾನೆ. ನೋಡಿ, ಇಷ್ಟೆಲ್ಲ ಅನುಕೂಲಗಳು ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗ್ತಾ ಇದೆ. ಹೊಸ ಮನೆ ತಗೊಳ್ಳುವಂತ ಯೋಗ, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಜಯ ಆಗುವಂಥದ್ದು, ಕಲೆ ಸಂಗೀತದಲ್ಲಿ ನೀವು ಸಫಲತೆಯನ್ನ ಹೊಂದುವಂಥದ್ದು, ಸಿನಿಮಾ ಆಕ್ಟರ್ಗಳಾಗಿದ್ರೆ ಅದರಲ್ಲಿ ನಿಮಗೆ ಅಭಿವೃದ್ಧಿ, ಫೇಮಸ್ ಆಗ್ತೀರಿ, ಜನಪ್ರಿಯತೆ ನಿಮ್ಗೆ ಹೆಚ್ಚಾಗುತ್ತೆ, ತುಂಬಾ ಆಕರ್ಷಣೆಯಾಗಿ ನೀವು ಕಾಣ್ತೀರಿ, ಆನಂದಮಯವಾದಂತಹ ಜೀವನ ನೀವು ಈ ತಿಂಗಳಲ್ಲಿ ನಡೆಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬುಧ ದಶಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃತ್ತಿಯಲ್ಲಿ ಲಾಭ, ಪ್ರಮೋಷನ್ ಅನ್ನ ನಿಮಗೆ ಕೊಡ್ತಾನೆ.
ಆಧ್ಯಾತ್ಮಿಕ ನಿಯಮಗಳನ್ನ ಪಾಲಿಸ್ತೀರಿ. ಸುಂದರವಾದ ಸ್ತ್ರೀ ಜೊತೆ ಅಥವಾ ಪುರುಷನ ಜೊತೆ, ಸ್ತ್ರೀ ಜಾತಕರಾಗಿದ್ರೆ ಒಳ್ಳೆ ಚೆನ್ನಾಗಿರೋ ಹುಡುಗ ಸಿಕ್ಕಿದಾಗ, ಅದೇ ನೀವು ಪುರುಷರಾಗಿದ್ರೆ ಸುಂದರವಾದ ಸ್ತ್ರೀ ಸಿಕ್ಕಿದಾಗ ಸಂತೋಷ ಅನುಭವಿಸ್ತೀರಿ. ಮತ್ತೆ ಅವಳ ಆಸ್ ಅವಳನ್ನ ಭೋಗಿಸ್ತೀರಿ, ಮತ್ತೆ ಅವಳ ಆಸ್ತಿಯನ್ನು ಕೂಡ ಪಡಿತೀರಿ. ಆರೋಗ್ಯದಲ್ಲೂ ಚೆನ್ನಾಗಾಗ್ತೀರಿ, ವೃತ್ತಿಯಲ್ಲೂ ಕೂಡ ಪ್ರಮೋಷನ್ ಸಿಗುತ್ತೆ. ಶತ್ರುಗಳಿಂದನೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಟೆಕ್ನಾಲಜಿ ಓದಿದಿರಿ, ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಇನ್ಫಾರ್ಮೇಶನ್ ಸೈನ್ಸ್ ಇರ್ಬೋದು, ಇಲ್ಲ ಇಂಜಿನಿಯರಿಂಗ್ ಯಾವುದೇ ಬ್ರಾಂಚ್ ಆಗಿರ್ಬೋದು, ತಂತ್ರಜ್ಞಾನಗಳನ್ನ ಯಾರು ಓದಿದಿರಿ ಅದರಲ್ಲಿ ಅಭಿವೃದ್ಧಿ, ಎಲ್ಲಾ ರೀತಿಯಲ್ಲೂ ಸುಖವನ್ನ ಪಡೆಯುವಂತಹ ಯೋಗ. ಅದಕ್ಕೆ ನವೆಂಬರ್ ತಿಂಗಳಲ್ಲಿ ನೀವೇನೇನ್ ಬೇಕೋ ಎಲ್ಲ ಮಾಡ್ಕೊಂಡು ನಿಮ್ಮ ಎಲ್ಲ ಆಸೆಗಳು ಕೂಡ, ನಿಮ್ಮ ಅದೃಷ್ಟ ಕೂಡ ಚೆನ್ನಾಗಾಗುವಂತ ಟೈಮು. ಕೇಳ್ತಿರ್ತಿರಲ್ಲ ಕುಂಭರಾಶಿಯವರು, ಗುರುಜಿ ನಮ್ಗೆ ಯಾವಾಗ ಟೈಮ್ ಚೆನ್ನಾಗ್ ಆಗ್ತಾ ಇದೆ ಹೇಳಿ ಅಂತ. ನೋಡಿ, ಒಳ್ಳೆ ಟೈಮ್ ಅನ್ನೋದು ಬಂತು. ಒಳ್ಳೆ ಟೈಮ್ ಬಂದಾಗ ಏನ್ ಮಾಡ್ಬೇಕು? ನಮ್ಮೆಲ್ಲಾ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ಬಿಡ್ಬೇಕು ಅನ್ನೋದನ್ನ ಮರಿಬೇಡಿ. ಸೂರ್ಯನು ಕೂಡ ಶುಭ ಫಲಗಳನ್ನ ಕೊಡ್ತಾನೆ, ಕುಜ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಕುಜನು ಕೂಡ ನೋಡಿ ನಿಮಗೆ ಶತ್ರುಗಳ ನಿರ್ಮೂಲನೆ ಮಾಡ್ತೀರಿ. ತುಂಬಾ ದಿವಸದಿಂದ ಏನಾದ್ರೂ ಕಾಯಿಲೆಗಳಿದೆ, ಗುರುಜಿ ನನಗೆ ಹೆಲ್ತ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ? ದೀರ್ಘಕಾಲದಿಂದ ಇರುವಂತಹ ವ್ಯಾಧಿ ನಿವಾರಣೆ ಆಗ್ಬಿಡುತ್ತೆ. ವ್ಯಾಪಾರದಲ್ಲಿ ಆದಾಯ ಹೆಚ್ಚಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡ ಉಂಟಾಗುತ್ತೆ. ವಿವಾಹ ಯೋಗ ಅಂದಾಗ ನಾನು ಯಾವಾಗ್ಲೂ ಕೂಡ ಅಂಡರ್ಲೈನ್ ಮಾಡಿಸ್ತೀನಿ, ಇಬ್ಬರ ಜಾತಕವನ್ನ ತೋರಿಸಿ ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ, ನಿಮಗೆ ಸಿಗುವಂತಹ ವರ ಆಯುಷ್ಯು ಆರೋಗ್ಯ ಮಕ್ಕಳಾಗ್ತಾರ ಇಲ್ವಾ, ಆಯುಷ್ಯ ಇಲ್ಲ ಅಂದ್ರೆ ಏನ್ ಮಾಡೋದು, ಅಥವಾ ನನಗೆ ಎರಡು ವಿವಾಹ ಯೋಗ ಇದೆಯಾ, ಮೂರು ವಿವಾಹ ಯೋಗ ಇದೆಯಾ, ಅಥವಾ ವಿವಾಹ ಆಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರುವಂತವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಏನ್ ನೆಗೆಟಿವ್ ಅಂದ್ರೆ ಏನಾದ್ರೂ ರಕ್ತ ಕೆಡ್ಬೋದು ಅಥವಾ ಅಪಘಾತಗಳಾಗ್ಬೋದು. ಈ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯನ್ನ ವಹಿಸಿ ಅನ್ನುವಂತಹ ವಿಚಾರ. ನೋಡಿ, ಸೂರ್ಯ ಕೂಡ ಕುಂಭರಾಶಿ ಜಾತಕರಿಗೆ ದಶಮ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಸ್ತ್ರೀಯರ ಜೊತೆ ಪುರುಷರಿಗೆ ಸಂಬಂಧಗಳು ಹೆಚ್ಚಾಗುವಂಥದ್ದು, ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುವಂಥದ್ದು, ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನ ಸಿಗುವಂಥದ್ದು, ಎಂ ಎಲ್ ಎಗಳಾಗಿದ್ರೆ ಮಿನಿಸ್ಟರ್ ಆಗೋದು, ಎಂ ಪಿಗಳಾಗಿದ್ರೆ ಮಿನಿಸ್ಟರ್ಗಳಾಗೋದು, ನಿಮ್ಮ ಪಕ್ಷದ ಅಧ್ಯಕ್ಷರು ಯಾರಿರ್ತಾರೋ ಅವ್ರಿಗೆ ನೀವು ಇಷ್ಟ ಆಗುವಂಥದ್ದು, ಅಧಿಕಾರಿಗಳಿಂದ ಲಾಭ, ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಏನಾರ ಕೆಲಸ ಕಾರ್ಯಗಳು ಈಡೇರ್ಬೇಕು, ಅದೆಲ್ಲ ಈಡೇರುತ್ತೆ. ನಿಮ್ಮ ನಿಮ್ಮ ಪ್ರಯತ್ನಗಳು ಫಲಿಸುತ್ತೆ. ಆಧ್ಯಾತ್ಮಿಕದ ಒಲವು ಹೆಚ್ಚಾಗುತ್ತೆ. ನಿಮ್ಮ ಸಂಬಂಧಿಕರಿಂದ ಸಹಾಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಎಲ್ಲಾ ರೀತಿಯ ಅನುಕೂಲಗಳನ್ನ ಕುಂಭರಾಶಿಯವರು ಪಡ್ಕೋಬಹುದು. ನೋಡಿ, ರಾಹು ಕೂಡ ಉತ್ತರ ಭಾರತ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನೀವು ಮಾತಾಡುವಂತಹ ಮಾತಿನಿಂದನೂ ಕೂಡ ಧನ ಪ್ರಾಪ್ತಿ ಅನ್ನೋದು ಆಗತ್ತೆ. ರವಿ ವಿಶಾಖ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಒಳ್ಳೊಳ್ಳೆ ರಾಜಕಾರಣಿಗಳ ಪರಿಚಯ ಮತ್ತೆ ಸರ್ಕಾರದ ಎಲ್ಲಾ ಕೆಲಸಗಳು ಈಡೇರೋದು ಈಡೇರ್ಸಕ್ಕೋಸ್ಕರ ನೀವು ಪ್ರಯತ್ನವನ್ನ ಮಾಡಿದ್ರೆ ಖಂಡಿತ ಈಡೇರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮಂಗಳ ಗ್ರಹ ಪುಷ್ಯ ನಕ್ಷತ್ರ ಶನಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಆರೋಗ್ಯದ ಏನೇ ಸಮಸ್ಯೆಗಳಿದ್ರು ಕೂಡ ಅದು ಸರಿ ಹೋಗುತ್ತೆ ಅನ್ನುವಂತಹ ವಿಚಾರ. ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಗೂ ಟೈಮ್ ಚೆನ್ನಾಗಿದೆ, ಮಕ್ಕಳಾಗದೇ ಇರೋರ್ಗೂ ಕೂಡ ಮಕ್ಕಳಾಗುವಂತಹ ಯೋಗ ಇದೆ. ಬೀಜ ಸ್ಫುಟ ಕ್ಷೇತ್ರ ಸ್ಫುಟ ನೋಡ್ಬೇಕು ಅಂದ್ರೆ ಇಬ್ಬರ ಜಾತಕವನ್ನ ನೀವು ತೋರಿಸಿ. ಇಷ್ಟೆಲ್ಲ ಶುಭ ಫಲ ಅಂತೀರ ಗುರುಜಿ, ನನ್ಗೇನು ಒಳ್ಳೇದಾಗ್ತಿಲ್ಲ, ಬರೀ ಕೆಟ್ಟದಾಗ್ತಿದೆ ಅಂದ್ರೆ ಏನೋ ನಿಮ್ ಜಾತಕದಲ್ಲಿ ದೋಷ ಶಾಪಗಳಿದೆ ಅಂತ ಅರ್ಥ. ಅವಾಗ ನೀವೇನ್ ಮಾಡ್ಬೇಕು? ಟೈಮ್ ಚೆನ್ನಾಗಾಗಿದ್ರು ನಿಮ್ಗೆ ಒಳ್ಳೇದಾಗಲ್ಲ, ಒಳ್ಳೆ ಟೈಮ್ ಬಂದ್ರು ನಿಮ್ಗೆ ಒಳ್ಳೇದಾಗಲ್ಲ. ಅಂದಾಗ ಏನ್ ಮಾಡ್ಬೇಕು? ನಿಮ್ಮ ಜಾತಕವನ್ನ ತೋರಿಸಿ ನಾನು ಹೇಳದಂತ ಪರಿಹಾರ ಮಾಡ್ಕೊಂಡ್ರೆ ಅವಾಗ ಒಳ್ಳೆ ಗಾಳಿ ಬಂದಾಗ ತೂರ್ಕೋಬೇಕು ಅಂತಾರಲ್ಲ, ಹಾಗೆ ಟೈಮ್ ಚೆನ್ನಾಗಾದಾಗ ನಿಮ್ಗೆ ಒಳ್ಳೇದಾಗತ್ತೆ. ಶಾಪಗಳಿದ್ರೆ ಒಳ್ಳೇದಾಗಿರಲ್ಲ. ಅದಕ್ಕೆ ಶಾಪಗಳಿರೋರು ಜನ್ಮ ಜಾತಕಗಳನ್ನ ನೀವೇ ಡಿಸೈಡ್ ಮಾಡಿ ತೋರಿಸ್ಕೋಬೇಕು. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ನೀವೆಲ್ಲ ಶೇರ್ ಮಾಡಿದ್ರೆ ಅದರ ಪುಣ್ಯ ಫಲ ನಿಮ್ಗೆ ಕೂಡ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ, ನಿಮಗೆಲ್ಲ ಶುಭ ಆಗಿ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಇಷ್ಟ ದೇವ್ರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆ ಶುಭ ಆಗ್ಲಿ, ಮಂಗಳ ಆಗ್ಲಿ, ನಿಮಗೆ ಒಳ್ಳೆ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.